Hi ಫ್ರೆಂಡ್ಸ್, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಬಕಾರಿ ಹಗರಣದಲ್ಲಿ ಜೈಲು ಪಾಲಾಗಿರೋ Kejriwal ಮೇಲೆ ಈಗ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. Kejriwal ಉಗ್ರಗಾಮಿಗಳೊಂದಿಗೆ ಲಿಂಕ್ ಹೊಂದಿದ್ದಾರೆ, ಖಲಿಸ್ತಾನಿ ಉಗ್ರಗಾಮಿಗಳಿಂದ ಹಣವನ್ನು ಪಡಿತಾ ಇದ್ದಾರೆ ಅಂತ ಹೇಳಿ ಯಾರೋ ಹಾದಿಲ್ ಬೀದಿಲ್ ಹೋಗೋರಲ್ಲ, ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಗೃಹ ಇಲಾಖೆಗೆ ಪತ್ರ ಬರೆದಿದ್ದಾರೆ. ತೇಟ್ ಈ ಹಿಂದೆ ಅಬಕಾರಿ ಕೇಸಲ್ಲಿ, ಲಿಕ್ಕರ್ ಗೇಟಲ್ಲಿ, ಮದ್ಯದ ಹಗರಣದಲ್ಲಿ ಯಾವ ರೀತಿ ಸೀನ್ ನಡೆದಿತ್ತೋ ಅದೇ ಥರ ಆಗಿದೆ ಈಗ. ಚುನಾವಣೆ ಹೊತ್ತಲ್ಲಿ, ಅದರಲ್ಲೂ ಪಂಜಾಬ್ ಮತ್ತು ದಿಲ್ಲಿ ಎಲೆಕ್ಷನ್ ಹತ್ತಿರ ಟೈಮ್ನಲ್ಲಿ ಈ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ. ಹಾಗಿದ್ರೆ Kejriwal ಉಗ್ರಗಾಮಿಗಳೊಂದಿಗೆ ನಂಟನ್ನು ಹೊಂದಿದಾರಾ? N I ಎಗೆ ಕೊಟ್ಟ ಕಂಪ್ಲೇಂಟ್ನಲ್ಲಿ ಏನಿದೆ? ಸಿಖ್ಸ್ ಫಾರ್ ಜಸ್ಟಿಸ್ ಅಂದರೆ ಏನು? ಅದನ್ನು ಉಗ್ರ ಸಂಘಟನೆ ಅಂತ ಯಾಕೆ ಬ್ಯಾನ್ ಮಾಡಲಾಗಿದೆ? ಆ ದೇವೇಂದ್ರ ಸಿಂಗ್ ಬುಲ್ಲರ್ ಯಾರು? ಏನಿದು ಕೇಸ್? ಬನ್ನಿ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೂರ ಮೂವತ್ತೆರಡು ಕೋಟಿ ಹಣ, ಖಲಿಸ್ತಾನಿಗಳ ಭೇಟಿ, ಕಂಪ್ಲೇಂಟ್ Letter ನಲ್ಲಿ ಇರೋದೇನು? ನಮ್ಮಲ್ಲಿ ರಾಜ್ಯಪಾಲರು ಇರೋ ಥರ ವಿ ಕೆ ಸಕ್ಸೇನಾ ಅನ್ನೋರು ದಿಲ್ಲಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ. ಅವರು ತಮಗೆ ಬಂದ ದೂರನ ಉಲ್ಲೇಖಿಸಿ ಕೇಂದ್ರ ಗೃಹ ಇಲಾಖೆಗೆ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ Kejriwal ನಿಷೇಧಿತ ಭಯೋತ್ಪಾದಕ ಸಂಘಟನೆಯಾಗಿರೋ ಸಿಖ್ಸ್ ಫಾರ್ ಜಸ್ಟಿಸ್ ಜೊತೆಗೆ ಸಂಬಂಧವನ್ನ ಹೊಂದಿದ್ದಾರೆ. ಆ ಉಗ್ರ ಸಂಘಟನೆಯಿಂದ ಹದಿನಾರು ಮಿಲಿಯನ್ ಡಾಲರ್ ಅಂದರೆ ಸುಮಾರು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಹಣವನ್ನು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಈ ಫಂಡ್ ಬಂದಿದೆ ಅಂತ Kejriwal ಮೇಲೆ ಆರೋಪ ಮಾಡಲಾಗಿದೆ. ಸ್ನೇಹಿತರೆ, ಇಲ್ಲಿ ಸಿಖ್ಸ್ ಫಾರ್ ಜಸ್ಟಿಸ್ ಹೆಸರನ್ನ ನಿಮ್ಮಲ್ಲಿ ತುಂಬಾ ಜನ ಕೇಳಿರ್ಬೋದು. ಇದು ಅಮೆರಿಕದಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಕೆಲಸ ಮಾಡೋ ಸಂಘಟನೆ. ಎರಡು ಸಾವಿರದ ಏಳರಲ್ಲಿ ಅಂದರೆ ಸುಮಾರು ಹದಿನಾರು ವರ್ಷಗಳ ಹಿಂದೆ ಇದನ್ನ ಗುರುಪತ್ವಂತ್ ಸಿಂಗ್ ಪನ್ನುನ್ ಅನ್ನೋ ವ್ಯಕ್ತಿ ಸ್ಥಾಪನೆ ಮಾಡಿದ್ದ. ಎನ್ ಜಿ ಒ ಅಂತ ಹೇಳಿಕೊಳ್ಳೋ ಈ ಸಂಘಟನೆ ಸದ್ಯ ಭಾರತದಲ್ಲಿ ಉಗ್ರಗಾಮಿ ಸಂಘಟನೆ ಅಂತ ಬ್ಯಾನ್ ಆಗಿದೆ. ಆದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಬೀಳ್ಬಿಟ್ಟಿದಾರಲ್ಲ ಕೆಲ ಖಲಿಸ್ತಾನಿಗಳು, ಅವ್ರಿಗೆ ಇದೊಂಥರ ವೇದಿಕೆ ಥರ. ಭಾರತದಿಂದ ಖಲಿಸ್ತಾನ ಅನ್ನೋ ಪ್ರತ್ಯೇಕ ದೇಶವನ್ನ ರಚನೆ ಮಾಡಿ ಪಂಜಾಬ್ ಸೇರಿ ಭಾರತದ ಒಂದಷ್ಟು ಇತರೆ ಭೂಭಾಗಗಳನ್ನು ಕಿತ್ಕೊಂಡು ಹೊಸ ರಾಷ್ಟ್ರ ಕಟ್ತೀನಿ ಅನ್ನೋದು ಈ ಸಿಖ್ಸ್ ಫಾರ್ ಜಸ್ಟಿಸ್ನ ಕನಸು. ಖುದ್ದು ಗುರುಪತ್ವಂತ್ ಸಿಂಗ್ ಪನ್ನುನ್ ಇಂಥ ವಿಚಾರಗಳನ್ನ ಹೇಳಿ ಇಲ್ಲಿರೋ ಕೆಲವೊಂದಷ್ಟು ಸಿಖ್ಖರನ್ನ, ಹೊರಗಿರೋ ಸಿಖ್ಖರನ್ನ ಪ್ರಚೋದಿಸೋ ಕೆಲಸವನ್ನ ಮಾಡ್ತಾನೆ ಬಂದಿದ್ದಾನೆ. ಇದುವರೆಗೂ ಸಾಕಷ್ಟು ಉಗ್ರ ಚಟುವಟಿಕೆಗಳಲ್ಲಿ ಆ ಪ್ರಯತ್ನದಲ್ಲಿ ಈ ಸಂಘಟನೆಯವರು ಸಿಕ್ಕಾಕೊಂಡಿದ್ದಾರೆ. ಲುಧಿಯಾನ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಈ ಸಂಘದ ಸದಸ್ಯನನ್ನ ಜರ್ಮನಿಯಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊಹಾಲಿ ಸ್ಫೋಟ ನಡೆದಾಗ ಅದು ನಾವು ಮಾಡಿದ ಕೆಲಸ ಅಂತ ಸ್ಫೋಟದ ಹೊಣೆಯನ್ನು ಹೊತ್ಕೊಂಡಿದ್ರು. ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಕಡೆ ಭಾರತದ ವಿರುದ್ಧ ಜನಾಭಿಪ್ರಾಯ ರೂಪಿಸ್ತೀವಿ ಅಂತ ಹೇಳಿ ನಾರ್ತ್ ಅಮೆರಿಕನ್ ರಾಷ್ಟ್ರಗಳಲ್ಲಿ Europe, Australia, New Zealand, Malaysia, Philippines, Singapore, Kenya, ಹಾಗೆ ಮಿಡಲ್ ಈಸ್ಟರ್ನ್ ಕಂಟ್ರೀಸಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಅಭಿಯಾನ ಮಾಡಿದ್ರು. ಹಾಗೆ ಈ ಪಾಕಿಸ್ತಾನದಲ್ಲೂ ಈ ಸಂಘಟನೆ ದೊಡ್ಡ ನೆಟ್ವರ್ಕ್ ಅನ್ನ ಹೊಂದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ಯಾಂಪೇನ್ ನಡೆದಾಗ ಖುದ್ದು ಪಾಕ್ನ ಪಂಜಾಬ್ ಪೊಲೀಸ್ ಓಪನ್ ಆಗಿ ನಾವು ಖಲಿಸ್ತಾನಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟರ ಮಟ್ಟಿಗೆ ಈ ಸಂಘಟನೆ ಜಗತ್ತಲ್ಲಿ ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ಕೊಂಡ್ಬಂದಿದೆ. ಜೊತೆಗೆ ಅಮೆರಿಕದಲ್ಲಿ ಭಾರತದ ವಿರುದ್ಧ, ಭಾರತದ ನಾಯಕರ ವಿರುದ್ಧ ದೂರು ಕೊಡ್ತಿರೋ ಈ ಗುಂಪು ಎರಡು ಸಾವಿರದ ಹದಿಮೂರರಲ್ಲಿ ಸೋನಿಯಾ ಗಾಂಧಿ ಮೇಲೆ, Congress ನಾಯಕ ಕಮಲ್ನಾಥ್ ಮೇಲೆ, ಮನಮೋಹನ್ ಸಿಂಗ್ ಮೇಲೆ ಅಮೆರಿಕ Court ಲ್ಲಿ ದೂರನ್ನ ಕೊಟ್ಟಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂದರೆ ಇಂದಿರಾ ಗಾಂಧಿ ಹತ್ಯೆ ಆದಾಗ ಸಿಖ್ಖರ ಮೇಲೆ ದೌರ್ಜನ್ಯ ನಡೆದಿರೋದಕ್ಕೆ ಇವರೆಲ್ಲ ಬೆಂಬಲ ಕೊಟ್ಟಿದ್ರು ಅಂತ ಅದರಲ್ಲಿ ಆರೋಪಿಸಲಾಗಿತ್ತು. ಆ ಬಳಿಕ Narendra Modi ಅವರ ಮೇಲೂ ಕೂಡ ಗುಜರಾತ್ ಗಲಭೆ ವಿಚಾರವಾಗಿ ಈ ಸಂಘಟನೆ ಕಂಪ್ಲೇಂಟ್ ಕೊಟ್ಟಿತ್ತು. ಪಂಜಾಬ್ ಸಿಎಂ ಅಮರಿಂದರ್ ಸಿಂಗ್, ನಟ ಅಮಿತಾಬ್ ಬಚ್ಚನ್, ಹೀಗೆ ಭಾರತದ ಖ್ಯಾತನಾಮರು ಅಂತ ಯಾರ್ಯಾರಿದ್ದಾರೆ ಎಲ್ಲರ ಮೇಲೂ ಈ ಸಂಘಟನೆ ಕಂಪ್ಲೇಂಟ್ ಕೊಟ್ಟಿತ್ತು. ಒಟ್ಟಲ್ಲಿ ದಿನ ಬೆಳಗಾದ್ರೆ ಭಾರತದ ವಿರುದ್ಧ ಕ್ಯಾಂಪೇನ್ ಮಾಡ್ತಾ, ಭಾರತದ ಭದ್ರತೆಗೆ ಬೆದರಿಕೆ ಕೊಡ್ತಾ ಭಾರತದಲ್ಲಿ ಬ್ಯಾನ್ ಆಗಿದೆ. ಸೊ ಇಂತಹ ಉಗ್ರ ಸಂಘಟನೆಯ ಜೊತೆಗೆ Kejriwal ಗೆ ಲಿಂಕ್ ಇದೆ ಅನ್ನೋದು ಈಗ N I ಎಗೆ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಕೊಟ್ಟಿರೋ ಕಂಪ್ಲೇಂಟ್. ಖಲಿಸ್ತಾನಿಗಳ ಜೊತೆಗೆ ಕ್ಲೋಸ್ ಡೋರ್ ಮೀಟಿಂಗ್. ಗವರ್ನರ್ ಬರೆದಿರೋ ಪತ್ರದಲ್ಲಿ ಈ ಆರೋಪವನ್ನು ಕೂಡ ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಮೆರಿಕದ ನ್ಯೂಯಾರ್ಕ್ ನಗರದ ಗುರುದ್ವಾರ ರಿಚ್ಮಂಡ್ ಹಿಲ್ಸ್ನಲ್ಲಿ ಖಲಿಸ್ತಾನಿಗಳನ್ನ Kejriwal Meet ಮಾಡಿ ಬಂದಿದ್ದಾರೆ ಅಂತ ಹೇಳಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಆಪ್ ನಾಯಕ ಡಾಕ್ಟರ್ ಮುನೀಶ್ ಕುಮಾರ್ ರೈಜಾದ ಅವರ ಟ್ವೀಟ್ ಅನ್ನು ಉಲ್ಲೇಖ ಮಾಡಿದ್ದಾರೆ. ಅಂದಹಾಗೆ ಈ ಮುನೀಶ್ ಕುಮಾರ್ ಅಮೆರಿಕದ ಶಿಕಾಗೋದಲ್ಲಿದ್ದವರು. ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಿ ಎರಡು ಸಾವಿರದ ಹದಿನೈದರಲ್ಲಿ ಆಪ್ ಇವರನ್ನ ಹೊರಗೆ ಹಾಕಿತ್ತು. ಯಾಕಂದ್ರೆ ಆಪ್ನಲ್ಲಿದ್ದಾಗ ಇವರು ತಮ್ಮನ್ನು ತಾವು ಪಕ್ಷದ ಇಂಟರ್ನ್ಯಾಷನಲ್ ಚೀಫ್ ಅಂತ ಹೇಳ್ಕೊಂಡಿದ್ರಂತೆ. ಹೀಗಾಗಿ ಅವ್ರನ್ನ ಡಿಸ್ಮಿಸ್ ಮಾಡಲಾಗಿದೆ ಅಂತ ಆಪ್ ಹೇಳ್ಕೊಂಡಿತ್ತು. ಈಗ ಇವರು ಭಾರತೀಯ ಲಿಬರಲ್ ಪಾರ್ಟಿ ಅಂತ ಇಟ್ಕೊಂಡು ಅದರ ಅಧ್ಯಕ್ಷರಾಗಿದ್ದಾರೆ. ಇವರ ಟ್ವೀಟ್ ಮತ್ತು ವರ್ಲ್ಡ್ ಹಿಂದೂ ಫೆಡರೇಷನ್ ಇಂಡಿಯಾದ ಜನರಲ್ ಸೆಕ್ರೆಟರಿ ಆಶು ಮೊಂಗಿಯಾ ಕೊಟ್ಟ ದೂರನ್ನ ಉಲ್ಲೇಖ ಮಾಡಿ ಗವರ್ನರ್ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಪ್ರಕಾರ Kejriwal ಪ್ರೋ ಖಲಿಸ್ತಾನಿಗಳೊಂದಿಗೆ ಲಿಂಕ್ ಅನ್ನ ಹೊಂದಿರೋದನ್ನ ಈ ಆಧಾರಗಳು ಕನ್ಫರ್ಮ್ ಮಾಡ್ತವೆ. Kejriwal ಖಲಿಸ್ತಾನಿಗಳೊಂದಿಗೆ ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ರು. ಆಗ ಖಲಿಸ್ತಾನಿ ಉಗ್ರ ದೇವೇಂದರ್ ಪಾಲ್ ಸಿಂಗ್ ಬುಲ್ಲರ್ ಬಗ್ಗೆ ಚರ್ಚೆ ಮಾಡಲಾಗಿದೆ. ಬುಲ್ಲರ್ಗೆ ಶಿಕ್ಷೆಯಿಂದ ಮುಕ್ತಿ ಕೊಡಿಸೋಕೆ ಹೆಲ್ಪ್ ಮಾಡ್ತೀವಿ ಅಂತ Kejriwal ಹೇಳಿದ್ರು. ಅದಕ್ಕೆ ಪ್ರತಿಯಾಗಿ ಹಣ ಪಡೆದಿದ್ರು ಅಂತ ದೂರುದಾರರು ಹೇಳಿರೋದಾಗಿ ಸಕ್ಸೇನಾ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂದ್ರೆ Kejriwal ಸಿಎಂ ಆಗಿದ್ದಾಗಲೇ ಅವರು ಸಿಖ್ ಹೋರಾಟಗಾರ ಇಕ್ಬಾಲ್ ಸಿಂಗ್ಗೆ Letter ಬರೆದಿದ್ರು. ಆ ಲೆಟರ್ನಲ್ಲಿ ನಮ್ಮ ಸರ್ಕಾರ ಈ ವಿಚಾರದಲ್ಲಿ ಸಹಾನುಭೂತಿ ಹೊಂದಿದೆ, ಈ ಬಗ್ಗೆ ಅಗತ್ಯ ಇರೋ ಎಲ್ಲ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ Kejriwal ಅವರಿಗೆ ಭರವಸೆಯನ್ನ ಕೊಟ್ಟಿದ್ರು. ದಿಲ್ಲಿ ಸರ್ಕಾರ ಈಗಾಗಲೇ ರಾಷ್ಟ್ರಪತಿಗಳಿಗೆ ಬುಲ್ಲರ್ನನ್ನ ಬಿಡಿಸುವಂತೆ ಪತ್ರವನ್ನ ಬರೆದಿದೆ.
ಎಸ್ ಐ ಟಿ ರಚನೆ ಸೇರಿದಂತೆ ಎಲ್ಲ ರೀತಿಯಲ್ಲೂ ಕೆಲಸ ಮಾಡಲಾಗುತ್ತೆ ಅಂತ Kejriwal ಇಕ್ಬಾಲ್ ಸಿಂಗ್ಗೆ ಹೇಳಿದ್ರು ಅಂತ ತಮಗೆ ಬಂದ ದೂರನ್ನ ಲೆಫ್ಟಿನೆಂಟ್ ಗವರ್ನರ್ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಈ ಪ್ರಕರಣದ ವಿಚಾರವಾಗಿ ಅವತ್ತಿನ ಮಾಧ್ಯಮಗಳು ಕೂಡ ವರದಿ ಮಾಡಿವೆ. ಅವತ್ತು ಉಗ್ರನನ್ನ ಬಿಡಿಸೋಕೆ ಇಕ್ಬಾಲ್ ಸಿಂಗ್ ಉಪವಾಸ ಕೂತಿದ್ರು. ಆಗ Kejriwalರಿಂದ Letter ಬಂದ ನಂತರ ಇಕ್ಬಾಲ್ ಸಿಂಗ್ ತಮ್ಮ ಹೋರಾಟವನ್ನ ಹಿಂಪಡೆದ್ರು ಅಂತ ಮಾಧ್ಯಮಗಳಲ್ಲಿ ಬಂದಿತ್ತು. ಹೀಗಾಗಿ ಪ್ರಕರಣದ ಗಂಭೀರತೆಯನ್ನು ನೋಡಿಕೊಂಡು ನೀವು ತನಿಖೆ ಮಾಡಬೇಕು ಅಂತ ವಿ ಕೆ ಸಕ್ಸೇನಾ ಆಗ್ರಹ ಮಾಡಿದ್ದಾರೆ. ಸ್ನೇಹಿತರೆ, ಈ ದೇವೇಂದ್ರ ಸಿಂಗ್ ಬುಲ್ಲರ್ ಯಾರಿದು ಅಂತ ಅವಾಗಿಂದ ನಿಮಗೆ ಪ್ರಶ್ನೆ ಮೂಡಿರ್ಬೋದು, ಕೆಲವರಿಗೆ ಗೊತ್ತು ಇರ್ಬೋದು, ಗೊತ್ತಿಲ್ಲ ಅಂದ್ರೆ ಹೇಳ್ತಾ ಹೋಗ್ತೀವಿ ಕೇಳಿ ಸ್ನೇಹಿತರೆ. ದೇವೇಂದ್ರ ಸಿಂಗ್ ಬುಲ್ಲರ್ ಈತ ಪಂಜಾಬ್ ಮೂಲದ ಉಗ್ರ, ಬೇಸಿಕಲಿ ಪ್ರೊಫೆಸರ್ ಆಗಿದ್ದವನು. ಆದರೆ ಸಾವಿರದ ಒಂಬೈನೂರ ತೊಂಬತ್ಮೂರರ ದಿಲ್ಲಿ ಕಾರು ಸ್ಫೋಟ ಪ್ರಕರಣದಲ್ಲಿ ಈತನನ್ನು ಅರೆಸ್ಟ್ ಮಾಡಲಾಯಿತು. ಸುಮಾರು ಒಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ದ ಈ ಘಟನೆಯಲ್ಲಿ ಈತ ಪ್ರಮುಖ ಪಾತ್ರಧಾರಿ. ಹೀಗಾಗಿ ಎರಡು ಸಾವಿರದ ಒಂದರಲ್ಲಿ ಟಾಡಾ ಕಾಯ್ದೆ ಅಡಿ ಈತನಿಗೆ ಮರಣದಂಡನೆ ವಿಧಿಸಲಾಗಿತ್ತು. ಆದರೆ ಆ ನಂತರ ಈತನ ಕೇಸನ್ನು ಮರುಪರಿಶೀಲನೆ ಮಾಡಿ ನ್ಯಾಯಾಂಗದಲ್ಲೇ ಬಹಳ ಪರ ವಿರುದ್ಧ ಚರ್ಚೆ ನಡೆದು ಕೊನೆಗೆ ಜೀವಾವಧಿ ಶಿಕ್ಷೆಯಾಗಿ ಕನ್ವರ್ಟ್ ಮಾಡಲಾಗಿತ್ತು. ಅದಕ್ಕೂ ಮುಂಚೆ ಎರಡು ಸಾವಿರದ ಹನ್ನೊಂದರಲ್ಲೇ ಈತ ಒಂದು ಸಲ ರಾಷ್ಟ್ರಪತಿಗಳಿಗೆ ಕ್ಷಮಾದಾನದ ಅರ್ಜಿಯನ್ನು ಕೂಡ ಹಾಕಿದ್ದ. ಆದರೆ ರಾಷ್ಟ್ರಪತಿ ಒಪ್ಪಿಗೆ ಕೊಡಲಿಲ್ಲ. ಈಗ ಈತ ಅಮೃತ್ಸರ್ನ ಜೈಲಲ್ಲಿದ್ದಾನೆ. ಸೊ ಈತನ ಬಿಡುಗಡೆಗೆ ಸಹಾಯ ಮಾಡೋದಾಗಿ ಹೇಳಿ ಖಲಿಸ್ತಾನಿಗಳಿಂದ ಹಣ ಪಡ್ಕೊಂಡಿದ್ದಾರೆ Kejriwal ಅಂತ ದೂರಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆ ನೋಡಿದ್ರೆ Kejriwal ಈ ಉಗ್ರನ ಬಿಡುಗಡೆಗೆ ಈ ಮುಂಚೆ ರಾಷ್ಟ್ರಪತಿಗೆ ಪತ್ರ ಬರೆದಿದ್ದು ನಿಜ ಕೂಡ ಹೌದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜನವರಿ ಮೂವತ್ತನೇ ತಾರೀಕು Kejriwal ಅವತ್ತಿನ ಪ್ರೆಸಿಡೆಂಟ್ ಪ್ರಣಬ್ ಮುಖರ್ಜಿಗೆ ಪತ್ರ ಬರೆದಿರೋದನ್ನ ಅಂದಿನ ಬಹುತೇಕ ಮಾಧ್ಯಮಗಳು ವರದಿ ಕೂಡ ಮಾಡಿವೆ. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇರಬಹುದು. ಹಾಗಂತ ಅವಾಗ ಇವ್ರು ಮಾತ್ರ ಅಲ್ಲ, ತಮಿಳುನಾಡು ಮಾಜಿ ಸಿಎಂ ಕರುಣಾನಿಧಿಯವರು ಕೂಡ ಈ ಉಗ್ರನಿಗೆ ಮರಣದಂಡನೆ ಬೇಡ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ಆಗ್ರಹ ಮಾಡಿದ್ರು. ಇವ್ರಿಗೇನು ಸಂಬಂಧ ಅಂತ ಗೊತ್ತಿಲ್ಲ. ಇವರು ದಕ್ಷಿಣದಲ್ಲಿ ಸ್ವಲ್ಪ ಬೇರೆ ಬೇರೆ ಇಂಟ್ರೆಸ್ಟ್ಗಳನ್ನು ಹೊಂದಿರೋರು, ಬೇರೆ ಬೇರೆ ಥರದ ಹಿತಾಸಕ್ತಿಗಳನ್ನು ಹೊಂದಿರೋರು. ಇವರು ಖಲಿಸ್ತಾನಿ ಉಗ್ರನನ್ನ ಮರಣದಂಡನೆ ಬೇಡ ಅಂತ ಹೇಳಿ ಕೂಡ ಆಗ್ರಹ ಮಾಡಿದರು ಕರುಣಾನಿಧಿ. ಏನು ಲೆಕ್ಕಾಚಾರ ಇರ್ಬೋದು ಇವ್ರದ್ದು? ಇರಲಿ. ಯುರೋಪ್ನ ಪಾರ್ಲಿಮೆಂಟ್ನಲ್ಲೂ ಈತನ ಮರಣದಂಡನೆ ಬಗ್ಗೆ ಚರ್ಚೆ ಆಗಿತ್ತು. ಅಷ್ಟು ಇಂಪಾರ್ಟೆಂಟ್ ಕೇಸ್ ಇದು. ಸೊ ಈ ಉಗ್ರನ ಬಿಡುಗಡೆಗೆ Kejriwal ಹಣವನ್ನು ಪಡೆದಿದ್ದಾರೆ. ಇದಕ್ಕೆ ಒಂದಷ್ಟು ಎಲೆಕ್ಟ್ರಾನಿಕ್ ಪ್ರೂಫ್ ಇದೆ ಅನ್ನೋದು ಈಗ ಹೊಸ ದೂರಿನಲ್ಲಿರೋ ಅಂಶ. ಆದರೆ ಎಲ್ಲ ಆರೋಪಗಳನ್ನು Aam Aadmi Party ರಿಜೆಕ್ಟ್ ಮಾಡಿದೆ. ಇದೆಲ್ಲ ರಾಜಕೀಯ ಷಡ್ಯಂತ್ರ, lieutenant governor B J P agent ಥರ ಕೆಲಸ ಮಾಡ್ತಿದ್ದಾರೆ ಅಂತ ಆಪ್ ಟೀಕೆ ಮಾಡಿದೆ. ಇಲ್ಲಿ ದಿಲ್ಲಿ ಗವರ್ನರ್ಗೂ Kejriwal ಸರ್ಕಾರಕ್ಕೂ ಆರಂಭದ ದಿನಗಳಿಂದಲೂ ಮುಸುಕಿನ ಗುದ್ದಾಟ ಇದೆ. ಇದು ಆರೋಪನೋ ಅಪರಾಧನೋ ಅದು ನ್ಯಾಯಾಂಗದಲ್ಲಿ ತನಿಖೆಯಾಗಿ ತೀರ್ಮಾನ ಆಗಬೇಕಾಗಿರೋ ವಿಚಾರ. ಆದರೆ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಇದಕ್ಕೊಂದು ತನಿಖೆ ಆಗಲೇಬೇಕು ಅಂತ ಪತ್ರ ಬರೆದಿರೋದು ಪ್ರಕರಣದ ತೀವ್ರತೆಯನ್ನು ಜಾಸ್ತಿ ಮಾಡಿದೆ. ಅದು ಕೂಡ N I A ಪತ್ರ ಬರೆದಿರೋದು. ಯಾಕಂದರೆ ಅಬಕಾರಿ ಕೇಸಲ್ಲೂ ಆರಂಭದಲ್ಲಿ ಹೀಗೆ ಆಗಿತ್ತು. ಆದರೆ ಹೋಗ್ತಾ ಹೋಗ್ತಾ ಅದು ಯಾವ ರೂಪಕ್ಕೆ ತಿರುಗಿದೆ ತನಿಖೆ ನಡೀತಾ ನಡೀತಾ ಅಂತ ನಿಮಗೆ ಗೊತ್ತಾಗಿದೆ ಈಗ. ಹೀಗಾಗಿ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯದ ಮುಂದಿನ ಹೆಜ್ಜೆ ಮೇಲೆ ಎಲ್ಲರ ದೃಷ್ಟಿ ಈಗ ನೆಟ್ಟಿದೆ.